ನೀ ಕೇಳಿಯನ?
ಹಾ,
ನಿನಗೆ ರೂಲ್ಸ್ ಏನ್ ಹೇಳಿಲ್ಲ. ಬುಕ್ಕ ಇವನ ನಡೆಸ್ತು ಅಂತ ಹೇಳಿಲ್ಲ. ಬುಕ್ ಎಲ್ಲ ತಗೊಂಬ ಒಡೆಯರ್ ಬುಕ್ ತಗೊಂಬ, ಒಡೆಯರ್ ಬುಕ್ ಕ್ಲಿಯರ್ ಅದನ್ನ ಹೇಳ್ತು ನಾವು ವಿಷಯ ಅದನ್ನ ಹೇಳ್ತು ನಾವು.
ಏ ಬುಕ್ ಒಡೆಯರ್ ಬುಕ್ ನಡೆಸ್ಬೇಕು ಹೇಳ್ಯಾರಿ.
ಇಷ್ಟ ಮಂದಿನ ಕುಣಸು ಎಲ್ಲ ತಗೊಂಬ ಏನ್ ಹೇಳಿಲ್ಲ, ನೀ ಕೇಳಿಲ್ಲ. ಅದನ್ನ ತಕರಾರು ಮಾಡಕ್ ಹೋಗ್ಬೇಡ.
ನಡಿಬೇಕಾಗ್ತದೆ, ನಾವು ನಡಿಬೇಕಾಗ್ತೈತಿ.
ಹೌದು.
ಆ ಮೂರು ಮಂದಿ ಕುಂಡ್ರಿ, ಆರು ಮಂದಿ ಕುಂಡ್ರಿ ಅನ್ನುವಂಥದ್ದ ನಾವು ಮೊದಲೇ ಮಾತಾಡಿಲ್ಲ.
ಮಾತಾಡಿಲ್ಲ. ಹೌದು.
ಯಾಕಂತಂದ್ರ ಯಾರ್ಯಾರಿಗೆ ಎಷ್ಟೆಷ್ಟು ಜನ ಓದಾಕ ನೀಗ್ತದ, ಯಾರ್ಯಾರು ಅದಾರ ಶಾಣ್ಯರು ಅನ್ನುವಂಥದ್ದನ್ನ ಎಲ್ಲರ ಕಲಾವಿದರನ್ನು ಕೂಡಿಸ್ಕೊಂಡು ಬಂದೀವಿ.
ಹೌದು. ಹೌದು.
ಎಲ್ಲರೂ ಕೂಡಿ ಹೋದವರು. ಅದಕ್ಕ ಭಂಡಾರ ಕೊಡುವಾಗ ಒಂಥರ ಹೇಳಿ ಮತ್ತೆ ಇಲ್ಲೊಂಥರ ಹೇಳುದಂತಂದ್ರ ಸರಿ ಹೊಂದಂಗಿಲ್ಲ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ನಾವು ಭಂಡಾರ ಹಿಡಿ ಮುಖಟನ ಆ ಇಂಥವು ಸಣ್ಣ ಪುಟ್ಟ ಲೋಪದೋಷಗಳು ಆಗ್ತಾವ ಅನ್ನೋ ಕಾರಣಕ್ಕನ ಎಂತ ಎಷ್ಟು ಬುಕ್ ನಡೀತಾವ, ಯಾವ್ಯಾವ ಕೂಡಿಸ್ತೀರಿ ಆ ಬುಕ್ಕಿನೊಳಗ, ಹೆಂಗ್ ನಡೆಸ್ತೀರಿ ಅಂತಕ್ಕಂಥ ಕೆಲವೊಂದಿಷ್ಟು ನಿಯಮಗಳನ್ನ ಕೇಳ್ಕೊಂಡಿವಿ.
ಹೌದು. ಹೌದು.
ಆ ನಿಯಮದೊಳಗ ನೀವು ನಡಿಬೇಕಾಗ್ತತಿ. ಅದಕ್ಕ ಕಮಿಟಿ ಹಿರಿಯರು ಈಗೊಂಥರ ಮಾತಾಡಿ ಓದ್ಸ ಮತ್ತ ಹಿಂದಿಗಡೆ ಬುಕ್ ತಂದು ಬಿಟ್ಟು ಬಳಕೊಂತರ ಮಾತಾಡೋದಲ್ಲ.
ಮೊದಲ ಕಮಿಟಿ ನಿರ್ಣಯ ಏನಾಯ್ತು ಅದ ಪ್ರಕಾರ ಹೋಗ್ಬೇಕ್ರ.
ಹಾ, ಇನ್ನೊಂದು ಮಾತು ಏನಂತಂದ್ರೆ,
ಕಮಿಟಿ ನಿರ್ಣಯ ಏನಾಯ್ತು ಅದ.
ಏನ್ರಿಪ್ಪ ಅದು?
ಈಗ ಈಗೊಬ್ರು ಕಮಿಟಿ ಹಿರಿಯರು ಯಾರೋ ಬಂದು ಇನ್ನು ರೂಲ್ಸ್ ಹೇಳ್ತೀವಿ, ಇಲ್ಲಿ ಬುಕ್ ತಂದು ಇಟ್ಕೋರಿ ಅಂತ ಹೇಳ್ಯಾರ.
ಹೌದು.
ಆದ್ರೆ ಈಗಾಗ್ಲೇ ಈಗಾಗ್ಲೇ ಒಬ್ರು ಕಮಿಟಿ ಗುರುಗಳು
ಹಾ ಹಾ.
ಅಚ್ಚುಕಟ್ಟಾಗಿ ಇಲ್ಲಿ ಬಂದ ಜಗಳ ಬೇಡ, ರೂಲ್ಸ್ ಹೇಳುದು, ನೀವು ಅವಾಬಳಕ್ ಸವಾಲ್ ತೆಗೆದು ಆ ತಂಟೆ ತಕರಾರುಗಳಾಗಿ ಸಭಾ ಎಲ್ಲ ಹಾಳಾಗ್ತದ, ನೀವು ಅಲ್ಲೇ ರೆಡಿಯಾಗಿ ಬರ್ರಿ ಅನ್ನುವಂತ ಮಾತನ್ನ ಹೇಳಿ ಕೆಲವೊಂದಿಷ್ಟು ರೂಲ್ಸ್ ಗಳನ್ನು ಕೊಟ್ಟಾರ.
ಹೌದು.
ಆ ರೂಲ್ಸ್ ಬದ್ಧರಾಗಿನೇ ನಾವು ಇಲ್ಲಿ ತಯಾರಾಗಿ ಬಂದೀವಿ.
ಹೌದಾ?
ಆ ಆ ಅದೇ ರೂಪದಾಗ ನಡಿಬೇಕು ಇಲ್ಲಿ ಕಾರ್ಯಕ್ರಮ. ಈಗೇನು ಅವ್ರು ಹೇಳ್ಯಾರ ರೂಲ್ಸ, ಆ ರೂಲ್ಸಕ್ಕೆ ಬದ್ಧರಾಗಿ ನಡ್ಕೋಬೇಕು. ಮತ್ತ ಅಲ್ಲೊಂದ್ ತರ ಹೇಳುದು ಇಲ್ಲೊಂದ್ ತರ ಹೇಳುದು ಅಂತಂದ್ರ ಸರಿ ಹೊಂದಂಗಿಲ್ಲ.
ಹೌದು ಹೌದು.
ಸುಮ್ನೆ ಮತ್ ಈಗ ಯಾಕೆ ಜಗಾಡಕತ್ರಿ, ಇನ್ನೊಂದ್ ತಾಸು ಬಿಟ್ಟಾಕ ಜಗಾಡಕತ್ರಿ ಅಂತಂದ್ರ ಹಾಲಿನಂತ ಸಭಾ ದೊಡ್ಡ ಸಭಾ ಕೂಡ್ಯದ, ಸಭಾ ಕೆಡಿಸೋದಾಗಬಾರ್ದು.
ಹೌದು ಹೌದು.
ಎಲ್ಲರೂ ನೀವು ನಾವು ಕಮಿಟಿ ಅವರು ನಾವು ಕೂಡ್ಕೊಂಡ.
ಹೌದು.
ಹಾ, ಇಲ್ಲಿ ಭಂಡಾರಿ ಹಿಡಿ ಮುಖಟ್ಟ ಲೈನ್ದಾಗ ನಮ್ಮ ಸುಂದರಿ ರಾಜನಾರಿದ್ರು, ಅವರಿಗೆಲ್ಲ ಸಂಪೂರ್ಣವಾದ ವಿಷಯ ಗುರ್ತದ.
ಹನುಮಂತ್ ಮಾಸ್ತರ್ ಕಮಿಟಿಯವ್ರು ಬಂದಾರ, ಇಲ್ಲೇ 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 ಅದಾರ ಕಮಿಟಿಯವ್ರು.
ಚಾಟನು ಚಾಲು ಅಂದಾರ.
ರೂಲ್ಸ್ ಏನ್ ಹೇಳಿರಿ? ಚಾಟ್ ಅಟ್ ಬಂದ್ ಮಾಡಂಗಿಲ್ಲ, ಚಾಟ್ ನಡ್ಸ್ಬೇಕಂತ ಹೇಳಿರಿ, ಚಾಟ್ ನಡ್ಸ್ತಾವ ನಾವು.
ಹಾ ಹಾ ಎಷ್ಟ ಮಂದಿನೂ ನಮಗಿಟ್ಟಿಲ್ಲ, ಮೂರು ಮಂದಿ ಆರು ಮಂದಿ ಅನ್ನಂಗಿಲ್ಲ.
ಅದಕ್ಕೆ ತಕರಾರು ಮಾಡಕ್ ಹೋಗ್ಬೇಡ. ಎಷ್ಟ ನೀನು ಕೇಳಿಲ್ಲ, ನಾವ್ ಹೇಳಿಲ್ಲ. ಇಲ್ಲೇ ಅದಾರ, ನೀ ಕೇಳಿಯನ?
ಹಾ
ನಿನಗೆ ರೂಲ್ಸ್ ಏನ್ ಹೇಳಿಲ್ಲ? ಬುಕ್ ಇವನ ನಡ್ಸ್ತು ಅಂತ ಹೇಳಿಲ್ಲ. ಬುಕ್ ಎಲ್ಲ ತಗೊಂಬ ಅಂದಿಲ್ಲ.
ಏ ಬುಕ್ ಒಡೆಯರ್ ಬುಕ್ ನಡೆಸ್ತಂತ ಹೇಳ್ಯಾರಿ.
ಒಡೆಯರ್ ಬುಕ್ ತಗೊಂಬ, ಒಡೆಯರ್ ಬುಕ್ ಕ್ಲಿಯರ್. ಅದನ್ನ ಹೇಳ್ತು ನಾವು, ವಿಷಯ ಅದನ್ನ ಹೇಳ್ತು ನಾವು. ಇಷ್ಟ ಮಂದಿನ ಕುಣಸು ಎಲ್ಲ ತಗೊಂಬ ಏನ್ ಹೇಳಿಲ್ಲ, ನೀ ಕೇಳಿಲ್ಲ. ಅದನ್ನ ತಕರಾರು ಮಾಡಕ್ ಹೋಗ್ಬೇಡ. ಚಾಟ್ ಕ್ಲಿಯರ್ ಐತಿ, ಚಾಟ್ ನಡೆಸ್ತು, ನಮ್ದೇನ್ ತಕರಾರಿಲ್ಲ. ಭಂಡಾರ ಕೊಡುವಾಗ ನಾವು ಕಮಿಟಿ ರೂಲ್ಸ್ ಇಲ್ಲಿ ಹೇಳ್ತು ಅಂತ ಹೇಳಿರಲ್ಲ ತಮ್ಮಣ್ಣ. ಹಾ, ಕ್ಲಿಯರ್.
ಅಣ್ಣ ನಾಟಕ ಅನ್ನುವಂಥದ್ದು ಏನಿಲ್ಲ ಇದ್ರಾಗ, ನಾಟಕ ಮಾಡ್ಲಕ್ ಬಂದಿಲ್ಲ ನಾವು.
ನೋಡು ನೋಡ್ರಿ ಮಾಸ್ತರ್, ಸುಮಾರು ವಿಷಯ ಚರ್ಚೆ ಮಾಡೋದು ಮಾಸ್ತರ್ ಕ್ಲಿಯರ್ ಐತಿ. ನೀವು ಹೇಳಿದಂಗ ನೂರ ಒಡೆಯರ್ ಬುಕ್ ನಡೆಸ್ತು, ಬುಕ್ ತೊಗೊಂಬರ್ರಿ, ಮೂರ್ ಮಂದಿ ಕೊಂಡ್ರಿ, ನೀವು ಹೇಳಿದಂಗ ವಿಷಯ ನಡೆಸ್ತು.
ಮೂರು ಮಂದಿ ಅನ್ನೋದು ಯಾಕ್ರಿ? ಮೂರು ಮಂದಿ ಯಾಕ?
ಅದ್ ನಮ್ ಕಮಿಟಿ ನಿರ್ಣಯ ರೀ. ನೀವು ಕಮಿಟಿ ನಿರ್ಣಯ ಏನ್ ತೋತಾರಲ್ಲ, ನಾವು ಪ್ರತಿ ಸಲ ಇದ ನಡ್ ಹೋದ ಸಲ ಹೆಂಗ ನಡ್ಸು, ಈ ಸಲನು ಹಿಂಗ ನಡೆಸ್ತು.
ಅದೇನು ಮೂರು ಮಂದಿ ಆರು ಮಂದಿ ನಾವು ಹೇಳಿಲ್ಲ, ನಾವ್ ಎಲ್ಲಾರು ಕರ್ಕೊಂಬರ ಅಂತ ಹೇಳಿ ನಾವು ಸಿಕ್ಕಾಪಟ್ಟಿ ರೊಕ್ಕ ಖರ್ಚು ಮಾಡಿವಿ, ರೊಕ್ಕ ಖರ್ಚು ಮಾಡಿದಕ್ಕೆ ತಕ್ಕ ನಾವು ಮಂದಿನ ಕರ್ಕೊಂಡ್ ಬರೋ ಅಂತ ಹೇಳಿ.
ವಿಷಯ ಚರ್ಚೆ ಆಗಿಲ್ಲ ಅದು, ಇಲ್ಲಿ ಯಾಕೆ ಚರ್ಚೆ ಅದ? ವಿಷಯ ಚರ್ಚೆ ಮಾಡೇ ಇಲ್ಲ ಅದನ್ನ.
ಇಲ್ಲಿ ಮಾತಾಡಿದವರು ಬಂಡ್ರೆ ಹಿಡಿದವ್ರು ಇದಾರೆ, ಮಾತಾಡ್ರವ್ರು ಕೂಡ.
ಸುಮ್ಮನೆ ತಕರಾರು ಮಾಡಕ್ ಹೋಗ್ಬೇಡ್ರಿ. ಕಮಿಟಿನವ್ರಿಗೂ ಕಾಯಂ ಅಡಿಕೆ ನಡೆಸ್ತಾರೆ, ಎಲ್ಲಿ ಸ್ಥಳೀಯವಾಗಿ ಹೆಂಗ್ ನಡೆಸ್ತಾರಲ್ಲ ಕಮಿಟಿಯವ್ರ, ಅದಕ್ಕೆ ಬದ್ದಾಗಿ ಕಾರ್ಯಕ್ರಮ ಮಾಡ್ರಿ. ಹಾ, ನಾವ್ ವಿಷಯ ಇಲ್ಲಿ ಹೇಳತ್ತವ್ರಿ, ಇಲ್ಲಿ ಹೇಳತ್ತೇವ್ ಇದನ್ನ. ಹಾ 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 ಹಾ
ಮತ್ತೀಗ ಮೂರ ಮಂದಿ ಓದ್ಬೇಕು ಅಂತಂದ್ರೆ ಹೆಂಗ್ರಿ?
ಈಗ ನಾವ್ ನಿರ್ಣಯ ನೀವು ಮೂರ್ ಮಂದಿ ಇಲ್ಲಿ ಕೊಡ್ರಿ, ಚಾಟ್ ಬುಕ್ ತಳಗಿರ್ಲಿ, ನಿಮ್ದೇನ್ ಘರ್ಷಣೆ ಬುಕ್ ಮ್ಯಾಕ್ ತಗೋರಿ, ಮಾಸ್ತರ್ ತಳಗಿಳಂಗಿಲ್ಲ, ತಳಗಿನವ್ರ ಮೂರ್ ಮಂದಿ ಹುಡುಕ್ಬೇಕಂತ ಕ್ಲಿಯರ್ ವಿಷಯ ಹೇಳಿವ್ ನಾವ್. ಈಗ ಈಗ ನಾವ್ ನಿರ್ಣಯ ತಗೊಂಡು ಕಮಿಟಿಯವ್ರೆಲ್ಲ ಹೇಳತ್ತು, ಚಾಟ್ ಬೇಡ ಅಂತ ಹೇಳಿಲ್ರಿ, ಚಾಟ್ ವಿಷಯ ಚರ್ಚೆನ ಆಗಿಲ್ಲ ಈಗ. ಹಾ, ಸುಮ್ನೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ರಿ, ಮೂರ್ ಮೂರ್ ಮಂದಿ ಕೊಂಡ್ರಿ ವಿಷಯ. ಏ ಎಲ್ಲಾರು ಮಾತಾಡ್ಬೇಡ್ರಿ.
ಏನ್ ನಮ್ ಡಿಸಿಷನ್ ರಾಜು ನಮ್ಮದಾದ ವೈಯಕ್ತಿಕ. ನಾವ್ ಕಮಿಟಿ ಅವ್ರ ಏನ್ ನಿರ್ಣಯ ತಗೋತಲ್ಲ, ನಾವ್ ಕಮಿಟಿ ಅವ್ರ ಏನ್ ನಿರ್ಣಯ ತಗೋತು, ನಿನಗ ಅವಂಗ ಬೇರೆ ನಿನಗ ಬೇರೆ ನಡ್ಸತ್ತಿಲ್ಲ.
ಮೊದ್ಲೇ ಹೇಳ್ಬೇಕ್ರಲ್ಲ ನೀವು ಮೂರು ಮಂದಿ ಅಟ್ಟ ಬರೋದಪ್ಪ, ಉಳ್ಕಾದವ್ರನ್ನ ಕರ್ಸ್ಬೇಡ ಆತ. ಈಗ ನೂರ ಎಂಟು ಮಂದಿನ ಕರ್ಸಿವ, ಮಂದಿ ಎಲ್ಲ ಏನ್ ಮಾಡುದು? ಮೂರ ಮಂದಿನ ಮಾಸ್ತರ್ ತರ್ತಿದ್ರಲ್ಲ ನಾವು
ನೀನ್ ನಿನ್ನ ಮರ್ಜ ನೀ ಒಬ್ಬ ಬಾ, ನಾವ್ಯಾಕ್ ಬರ್ನು?
ಇಲ್ಲೆಲ್ಲ ಕರ್ಸುದು.
ನೀನು ನೋಡು ಮಾಸ್ತರ, ತಕರಾರು ಮಾಡ್ಬೇಡ ರಾಜು, ಕ್ಲಿಯರ್ ಐತಿ. ಯಾವ ಮಾಸ್ತರ್ ಅದು ನಮ್ ಪ್ರೀತಿ ರೀ. ಈಗ ಇಟ್ಟೆಲ್ಲ ಮಂದಿ ಬಂದಾರಪ್ಪ, ಇನ್ನೆಟ್ಟು ಮಂದಿ ಎಲ್ಲ ಬಂದಾರ ಅಂದ್ರ ನಾವ್ ಹೆಂಗ್ ಹೇಳಕ್ ಆಗ್ತೈತಿ ರಾಜು? ನಾವ್ ಹೇಳಿ ಈಗ ನೋಡಿ, ನಿನಗ್ ಒಬ್ಗ ನಿರ್ಣಯ ಮಾಡತ್ತಿಲ್ಲ, ಎರಡು ಮ್ಯಾಲ್ಗೆ ಇದನ್ನ ಹೇಳತ್ತಲ್ಲ, ಎರಡು ಮ್ಯಾಲ್ಗೆ ಹೇಳತ್ತವ. ನೀವು ಒಟ್ಟ ಯಾಕೆ ತಕರಾರು ಮಾಡತ್ತಾರ? ಚಿಕಡೆ ಅವ್ರ ಏನೋ ಕಂಡೀಷನ್ ಇಲ್ಲ.
ಏನ್ ಮಾಡೋಣ್ರಿ?